ಹಾಯ್ ಸ್ನೇಹಿತರೆ, welcome back our channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಧನುರ್ಮಾಸ ಯಾವಾಗ ಪ್ರಾರಂಭವಾಗುತ್ತದೆ ಮತ್ತು ಯಾವಾಗ ಮುಕ್ತಾಯವಾಗುತ್ತದೆ ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಧನುರ್ಮಾಸದಲ್ಲಿ ಮಾಡಬೇಕಾಗಿರುವಂಥ ಕೆಲಸಗಳಾವುವು ಅನ್ನೋದು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಧನುರ್ಮಾಸವು ಮಾರ್ಗಶಿರ ಮಾಸದಲ್ಲಿ ಮಾರ್ಗಶಿರ ಮಾಸದ ಮಧ್ಯದಲ್ಲಿ ಪ್ರಾರಂಭವಾಗಿ ಪುಷ್ಯ ಮಾಸದ ಮಧ್ಯದಲ್ಲಿ ಮುಕ್ತಾಯವಾಗುತ್ತದೆ. ಪುಷ್ಯ ಮಾಸ ಅಂದರೆ ಸಂಕ್ರಾಂತಿ ಹಬ್ಬಕ್ಕೆ ಮುಕ್ತಾಯಗೊಳ್ಳುತ್ತದೆ. ಸೂರ್ಯದೇವನು ಧನುರಾಶಿಗೆ ಪ್ರವೇಶಿಸಿದಾಗ ಧನುರ್ಮಾಸವು ಪ್ರಾರಂಭವಾಗುತ್ತದೆ. ಇದನ್ನು ಧನು ಸಂಕ್ರಮಣ ಅಂತಲೂ ಕೂಡ ಕರೆಯುತ್ತಾರೆ ಮತ್ತು ಧನುರ್ಮಾಸವನ್ನು ಶೂನ್ಯ ಮಾಸ ಅಂತಲೂ ಕೂಡ ಕರೆಯಲಾಗುತ್ತದೆ. ಈ ಮಾಸದಲ್ಲಿ ಮದುವೆ ಹಾಗೂ ಶುಭಾರ ಶುಭ ಸಮಾರಂಭಗಳನ್ನು ಮಾಡೋದಿಲ್ಲ. ಮದುವೆ ಇರಬಹುದು, ಗೃಹ ಪ್ರವೇಶ ಇರ್ಬೋದು, ಮುಂತಾದ ಸಮಾರಂಭಗಳನ್ನು ಮಾಡುವುದಿಲ್ಲ. ಶು ಈ ಮಾಸ ಕೇವಲ ದೇವತೆಗಳಿಗೆ ಮಾತ್ರ ಮೀಸಲಿರುತ್ತೆ ಅಂತ ಹೇಳಲಾಗುತ್ತದೆ. ಈ ಮಾಸದಲ್ಲಿ ಭಗವಾನ್ ವಿಷ್ಣುವನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ಹಾಗಾಗಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತ್ನಾಲ್ಕರಲ್ಲಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಅಂತ ತಿಳಿಯೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಧನುರ್ಮಾಸವು ಡಿಸೆಂಬರ್ ಹದಿನಾರನೇ ತಾರೀಕು ಸೋಮವಾರದಂದು ಪ್ರಾರಂಭವಾಗಿ ಜನವರಿ ಹದಿನಾಲ್ಕನೇ ತಾರೀಕು ಮುಕ್ತಾಯವಾಗುತ್ತದೆ. ಇನ್ನು ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆಗಳನ್ನು ಮುಗಿಸ್ಕೋಬೇಕಾಗುತ್ತದೆ. ಬ್ರಾಹ್ಮಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆ ಸ್ವಚ್ಛ ಮಾಡಿ ಸ್ನಾನ ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡಿ, ಹಾಗೆ ತುಳಸಿ ಪೂಜೆ ಮಾಡಬೇಕು ಮತ್ತು ನಾವು ಅಶ್ವತ್ಥ ಕಟ್ಟೆಗೆ ಹೋಗಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಈ ಎಲ್ಲ ಪೂಜೆಗಳನ್ನು ಬೆಳಗ್ಗೆ ಐದೂವರೆ ಒಳಗೆ ಮುಗಿಯಬೇಕಾಗುತ್ತದೆ. ಇನ್ನು ಸೂರ್ಯ ಉದಯ ಆದ ಮೇಲೆ ನೀವು ಪೂಜೆ ಮಾಡಿದರೆ ಅದರ ಫಲ ನಿಮಗೆ ಸಿಗುವುದಿಲ್ಲ. ಇನ್ನು ಈ ಧನುರ್ಮಾಸದಲ್ಲಿ ನೈವೇದ್ಯವಾಗಿ ಉದ್ ಉಗ್ಗಿ ಅನ್ನ ಮಾಡ್ತಾರೆ. ಉಗ್ಗಿ ಅನ್ನ ಅಂದರೆ ಹೆಸರುಬೇಳೆ, ಅಕ್ಕಿ ಹಾಗೂ ಬೆಲ್ಲ ಹಾಕಿ ಮಾಡುವಂಥದ್ದು. ಇದನ್ನು ಸಿಹಿ ಪೊಂಗಲ್ ಅಂತಲೂ ಕೂಡ ಕರೆಯಲಾಗುತ್ತದೆ. ಈ ನೈವೇದ್ಯ ಮಾಡೋದ್ರಿಂದ ದೇವರಿಗೆ ತುಂಬ ಖುಷಿಯಾಗುತ್ತೆ. ಮತ್ತು ದೇವರಿಗೆ ಎಳ್ಳು ಬತ್ತಿ ಹಚ್ಚುವುದರ ವಿಧಾನ ತಿಳಿಯೋಣ. ನಾವು ದೇವರಿಗೆ ಎಳ್ಳು ಬತ್ತಿ ಹಚ್ತೀವಿ ಅಂದರೆ ಮೊದಲು ಎಳ್ಳನ್ನು ನೀಟಾಗಿ ಸ್ವಚ್ಛ ಮಾಡ್ಕೊಬೇಕು. ಅದನ್ನು ನೀಟಾಗಿ ಕಲ್ಲು ಕಸ ಏನೂ ಇರಬಾರ್ದು. ನಾವು ಕಲ್ಲ ಕಲ್ಲು ಆ ಥರ ಎಲ್ಲ ಇಟ್ಕೊಂಡು ನಾವು ಎಳ್ಳು ಬತ್ತಿ ಮಾಡಿ ಹಚ್ಚಿದಾಗ ಅದು ದೇವರಿಗೆ ಇಷ್ಟ ಆಗೋದಿಲ್ಲ. ಅದು ಎಳ್ಳು ಬತ್ತಿ ಹಚ್ಚಿದಾಗ ಅದು ಕಲ್ಲೆಲ್ಲ ಸಿಡಿಯುತ್ತೆ, ಆ ಥರ ಎಲ್ಲ ಆಗಬಾರ್ದು. ಅದಕ್ಕೆ ನೀಟಾಗಿ ಶೋಧಿಸ್ಕೊಬೇಕು. ಅದನ್ನು ವಾಶ್ ಮಾಡಿ ಚೆನ್ನಾಗಿ ಒಣಗಿಸಿ ಅದಾದಮೇಲೆ ನಾವು ಮಡಿಯಿಂದ ನಾವು ಎಳ್ಬತ್ತಿನ ಕಟ್ಕೊಬೇಕಾಗುತ್ತೆ. ನೀಟಾಗಿ ಸ್ನಾನ ಮಾಡಿ ನಾನ್ ವೆಜ್ ಏನು ಮಾಡೋ ಹಾಗಿಲ್ಲ, ಅಂಟು ಮುಂಟು ಮಾಡೋ ಹಾಗಿಲ್ಲ.
ಮನೆಗೆ ಗಂಜಲ ಎಲ್ಲ ಪ್ರೋಕ್ಷಣೆ ಮಾಡಿ ಅದನ್ನು ಎಳ್ಬತ್ತಿನ ಕಟ್ಕೋಬೇಕಾಗತ್ತೆ. ನೀವು ನಿಮಗೆ ಎಷ್ಟು ಮೂರು ಎಳ್ಬತ್ತಿ ಹಚ್ತೀರಾ, ಐದು ಎಳ್ಬತ್ತಿ ಹಚ್ತೀರಾ, ನಿಮಗೆ ಅನುಕೂಲ, ಒಂಬತ್ತು ಆ ಥರ ಎಳ್ಬತ್ತಿನ ಕಟ್ಕೊಬೇಕಾಗತ್ತೆ. ಎಷ್ಟು ದಿನ ಹಚ್ತೀರಾ ಅಷ್ಟು ದಿನಕ್ಕೆ ಡೈಲಿ ಐದು ಇಲ್ಲಾಂದರೆ ಒಂಬತ್ತು ಆ ಥರ ಎಳ್ಬತ್ತಿನ ಕಟ್ಕೊಬೇಕಾಗುತ್ತೆ. ಮತ್ತು ಮೂರು ಥರ ಇಲ್ಲ ಐದು ಥರ ಎಣ್ಣೆನ ಮಿಕ್ಸ್ ಮಾಡಬೇಕಾಗುತ್ತೆ. ಎಳ್ಬತ್ತಿ ಕಟ್ಟಿರ್ತೀವಲ್ಲ ಅದಕ್ಕೆ ಹಾಕೋದಕ್ಕೆ ಎಣ್ಣೆನ ಮಿಕ್ಸ್ ಮಾಡಿ ಇಡಬೇಕಾಗುತ್ತೆ. ದೇ ಇದಾಗಿರುತ್ತೆ ಎಳ್ಬತ್ತಿ ಹಚ್ಚೋದು. ಅದಾದಮೇಲೆ ನಾವು ಡೈಲಿ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಎಳ್ಬತ್ತಿನ ಹಚ್ಚಿ ಗಂಧಕಡ್ಡಿಯಿಂದ ದೇವರಿಗೆಲ್ಲ ಪೂಜೆ ಮಾಡಿ ಅಶ್ವತ್ಥ ಕಟ್ಟೆ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡು ಬರಬೇಕಾಗುತ್ತೆ ಡೈಲಿ ಇದೊಂದು. ಲಾಸ್ಟ್ ನಾವು ಪೂಜೆ ಎಲ್ಲ ಮುಗಿಸಾದ್ಮೇಲೆ ಇಷ್ಟು ದಿನ ನಾವು ಸಂಕಲ್ಪ ಮಾಡ್ಕೊಂಡಿರ್ತೀವಲ್ವ, ಇಷ್ಟು ದಿನ ನಾವು ಪೂಜೆ ಮಾಡ್ತೀವಿ ಅಂತ, ಅಷ್ಟು ದಿನ ಆದಮೇಲೆ ಲಾಸ್ಟ್ನೇ ದಿನ ನಾವು ನೈವೇದ್ಯ ಮಾಡಿ ದೇವರಿಗೆ ಅರ್ಪಣೆ ಮಾಡಬೇಕಾಗುತ್ತೆ, ಪೂಜೆ ಎಲ್ಲ ಮಾಡಿಸ್ಕೊಂಬರ್ಬೇಕಾಗುತ್ತೆ. ಇದಾಗಿತ್ತು ಧನುರ್ಮಾಸದ ಸಂಪೂರ್ಣ ಮಾಹಿತಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ಮತ್ತೆ ಸಿಗ್ತೀನಿ. ಬಾಯ್ ಸ್ನೇಹಿತರೆ.